ಬಣ್ಣಗಳು ನಮ್ಮ ಜೀವನದ ಪ್ರತಿ ಕ್ಷಣವೂ ಬಣ್ಣಗಳಿಂದಲೇ ತುಂಬಿ ಹೋಗಿದೆ. ನಾವು ಹಾಕುವ ಬಟ್ಟೆಯಿಂದ ಹಿಡಿದು ನಾವು ವಾಸಿಸುವ ಮನೆಯ ಗೋಡೆಯವರೆಗೂ ಪ್ರತಿಯೊಂದರಲ್ಲೂ ಬಣ್ಣದ್ದೇ ಕಾರುಬಾರು. ನಮಗೆಲ್ಲರಿಗೂ ಒಂದು ಫೇವರಿಟ್ ಕಲರ್ ಅಂತ ಇರುತ್ತೆ. ಆದರೆ ನಿಮ್ಮ ಜನ್ಮರಾಶಿಗೂ ಒಂದು ಲಕ್ಕಿ ಕಲರ್ ಇದೆ ಅಂದರೆ ನೀವು ನಂಬ್ತೀರಾ? ಹೌದು, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಬಣ್ಣಗಳು ಕೇವಲ ಕಣ್ಣಿಗೆ ಕಾಣುವ ವರ್ಣಗಳಲ್ಲ, ಅವು ಒಂದೊಂದು ರೀತಿಯ ಶಕ್ತಿಯನ್ನ, ಕಂಪನವನ್ನ ಹೊಂದಿರುತ್ತವೆ. ನಿಮ್ಮ ರಾಶಿಗೆ ಹೊಂದುವ ಬಣ್ಣವನ್ನು ನೀವು ಬಳಸಿದಾಗ ಅದು ನಿಮ್ಮಲ್ಲಿ ಪಾಸಿಟಿವ್ ಎನರ್ಜಿಯನ್ನು ಹೆಚ್ಚಿಸಿ ಅದೃಷ್ಟವನ್ನು ಆಕರ್ಷಿಸುತ್ತದೆ. ಹಾಗೆಯೇ ನಿಮ್ಮ ರಾಶಿಗೆ ಹೊಂದದ ಬಣ್ಣವನ್ನು ಬಳಸಿದಾಗ ಅದು ನಿಮ್ಮ ಶಕ್ತಿಯನ್ನು ಕುಗ್ಗಿಸಬಹುದು. ಹಾಗಿದ್ರೆ ನಿಮ್ಮ ರಾಶಿಯ ಅದೃಷ್ಟದ ಬಣ್ಣ ಯಾವುದು? ನೀವು ಯಾವ ಬಣ್ಣವನ್ನು ಸಾಧ್ಯವಾದಷ್ಟು ಅವಾಯ್ಡ್ ಮಾಡಬೇಕು ಮತ್ತು ಅತ್ಯಂತ ಮುಖ್ಯವಾಗಿ ಯಾಕೆ? ಇದರ ಹಿಂದಿನ ಜ್ಯೋತಿಷ್ಯದ ಸೀಕ್ರೆಟ್ ಏನು? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಮೇಷದಿಂದ ಮೀನದವರೆಗಿನ ಎಲ್ಲ ಹನ್ನೆರಡು ರಾಶಿಗಳ ಬಣ್ಣದ ಭವಿಷ್ಯವನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಆದರೆ ಅದನ್ನು ಹೇಳುವುದಕ್ಕೂ ಮೊದಲು ನಮ್ಮ ತುಳಸಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಮೊದಲು ಇದರ ಹಿಂದಿನ ಸಿಂಪಲ್ ಲಾಜಿಕ್ ಏನು ಅಂತ ಅರ್ಥ ಮಾಡಿಕೊಳ್ಳೋಣ. ಜ್ಯೋತಿಷ್ಯದ ಪ್ರಕಾರ ಪ್ರತಿಯೊಂದು ರಾಶಿಗೂ ಒಬ್ಬ ಅಧಿಪತಿ ಗ್ರಹ ಇರುತ್ತಾನೆ. ಉದಾಹರಣೆಗೆ ಮೇಷಕ್ಕೆ ಮಂಗಳ, ವೃಷಭಕ್ಕೆ ಶುಕ್ರ, ಹೀಗೆ ಪ್ರತಿಯೊಂದು ಗ್ರಹಕ್ಕೂ ತನ್ನದೇ ಆದ ಒಂದು ಬಣ್ಣವಿದೆ. ಮಂಗಳನಿಗೆ ಕೆಂಪು, ಶನಿಗೆ ಕಪ್ಪು, ಗುರುವಿಗೆ ಹಳದಿ, ಹೀಗೆ. ಆದ್ದರಿಂದ ನಿಮ್ಮ ರಾಶಿಯ ಅಧಿಪತಿ ಗ್ರಹದ ಬಣ್ಣವೇ ನಿಮ್ಮ ಅದೃಷ್ಟದ ಬಣ್ಣ. ಆ ಬಣ್ಣವನ್ನು ಬಳಸಿದಾಗ ನೀವು ರಾಶ್ಯಾಧಿಪತಿ ಬಲವಾಗಿ ನಿಮಗೆ ಒಳ್ಳೆಯದನ್ನು ಮಾಡುತ್ತಾನೆ. ಹಾಗೆಯೇ ನಿಮ್ಮ ರಾಶ್ಯಾಧಿಪತಿಯ ಶತ್ರುಗ್ರಹದ ಬಣ್ಣವೇ ನಿಮ್ಮ ದುರಾದೃಷ್ಟದ ಬಣ್ಣ. ಆ ಬಣ್ಣವನ್ನು ಬಳಸಿದಾಗ ನಿಮ್ಮ ಶಕ್ತಿ ಕುಂದಬಹುದು ಮತ್ತು ಕೆಲಸಗಳಲ್ಲಿ ಅಡೆತಡೆಗಳು ಬರಬಹುದು. ಇದೇ ಸರಳ ತರ್ಕದ ಮೇಲೆ ಈಗ ಒಂದೊಂದೇ ರಾಶಿಯ ಬಗ್ಗೆ ವಿವರವಾಗಿ ನೋಡೋಣ. ಮೇಷರಾಶಿ. ನಮ್ಮ ಲಿಸ್ಟ್ನ ಮೊದಲ ರಾಶಿ ಮೇಷ. ಈ ರಾಶಿಯ ಅಧಿಪತಿ ಗ್ರಹಗಳ ಸೇನಾಪತಿ ಮಂಗಳ. ಮಂಗಳ ಅಂದರೆ ಶಕ್ತಿ, ಧೈರ್ಯ, ಆಕ್ರಮಣಶೀಲತೆ ಮತ್ತು ಅಗ್ನಿತತ್ವ. ಅದೃಷ್ಟದ ಬಣ್ಣ ಮಂಗಳನ ಬಣ್ಣ ಕೆಂಪು. ಹಾಗಾಗಿ ಕೆಂಪು ಬಣ್ಣ ಮೇಷರಾಶಿಯವರಿಗೆ ಅತ್ಯಂತ ಅದೃಷ್ಟಶಾಲಿ. ಕೆಂಪು ಬಣ್ಣ ಇವರಲ್ಲಿನ ನಾಯಕತ್ವದ ಗುಣವನ್ನ, ಧೈರ್ಯವನ್ನ ಮತ್ತಷ್ಟು ಹೆಚ್ಚಿಸುತ್ತದೆ. ಇದರ ಜೊತೆಗೆ ಕೇಸರಿ, ಹಳದಿ ಕೂಡ ಶುಭ. ಮಂಗಳನ ಶತ್ರುಗ್ರಹ ಶನಿ. ಶನಿಯ ಬಣ್ಣ ಕಪ್ಪು. ಹಾಗಾಗಿ ಕಪ್ಪು ಬಣ್ಣ ಮೇಷದವರಿಗೆ ಅಷ್ಟು ಒಳ್ಳೆಯದಲ್ಲ. ಇದು ಅವರಲ್ಲಿನ ಉತ್ಸಾಹವನ್ನು ಕಡಿಮೆ ಮಾಡಿ ನಿರಾಸೆಯನ್ನು ತರಬಹುದು. ಜೊತೆಗೆ ಬುಧನ ಬಣ್ಣವಾದ ಹಸಿರು ಕೂಡ ಅಷ್ಟು ಹೊಂದಿಕೆಯಾಗೋದಿಲ್ಲ. ಎರಡನೆಯದಾಗಿ ವೃಷಭ.
ಈ ರಾಶಿಯ ಅಧಿಪತಿ ಪ್ರೀತಿ, ಸೌಂದರ್ಯ, ಐಷಾರಾಮಕ್ಕೆ ಕಾರಣನಾದ ಶುಕ್ರ. ಶುಕ್ರನಿಗೆ ಪ್ರಿಯವಾದ ಬಣ್ಣ ಬಿಳಿ ಮತ್ತು ತಿಳಿ ಗುಲಾಬಿ ಅಂದರೆ ಪಿಂಕ್. ಈ ಬಣ್ಣಗಳು ಇವರ ಜೀವನದಲ್ಲಿ ಪ್ರೀತಿ, ಶಾಂತಿ ಮತ್ತು ಸಮೃದ್ಧಿಯನ್ನು ತರುತ್ತವೆ. ಆಕಾಶ ನೀಲಿ ಕೂಡ ಇವರಿಗೆ ಶುಭ. ಶುಕ್ರನಿಗೆ ಸೂರ್ಯ ಮತ್ತು ಚಂದ್ರರ ಜೊತೆ ಅಷ್ಟು ಉತ್ತಮ ಸಂಬಂಧವಿಲ್ಲ. ಹಾಗಾಗಿ ಸೂರ್ಯನ ಬಣ್ಣವಾದ ಕೆಂಪು ಬಣ್ಣವನ್ನು ಪ್ರಮುಖ ಕೆಲಸಗಳಿಗೆ ಬಳಸದಿರುವುದು ಉತ್ತಮ. ಮುಂದಿನದು ಮಿಥುನ ರಾಶಿ. ಈ ರಾಶಿಯ ಅಧಿಪತಿ ಬುದ್ಧಿ, ಸಂವಹನ ಮತ್ತು ವ್ಯವಹಾರಕ್ಕೆ ಕಾರಣನಾದ ಬುಧ. ಬುಧನ ಬಣ್ಣ ಹಸಿರು. ಹಸಿರು ಬಣ್ಣ ಇವರ ಶಕ್ತಿಯನ್ನ ಚುರುಕುಗೊಳಿಸುತ್ತದೆ ಮತ್ತು ಸೃಜನಶೀಲತೆಯನ್ನ ಹೆಚ್ಚಿಸುತ್ತದೆ. ತಿಳಿ ಹಳದಿ ಮತ್ತು ಬಿಳಿ ಕೂಡ ಶುಭ. ಇವರ ರಾಶಿಗೆ ಕೆಂಪು ಮತ್ತು ಕೇಸರಿ ಬಣ್ಣಗಳು ಅಷ್ಟಾಗಿ ಹೊಂದಿಕೆಯಾಗುವುದಿಲ್ಲ. ಇವು ಇವರಲ್ಲಿ ಗೊಂದಲ ಮತ್ತು ಚಂಚಲತೆಯನ್ನ ಹೆಚ್ಚಿಸಬಹುದು. ಭಾವಜೀವಿಗಳ ರಾಶಿ ಕಟಕ. ಇದರ ಅಧಿಪತಿ ಮನಸ್ಸಿಗೆ ಮತ್ತು ತಾಯ್ತನಕ್ಕೆ ಕಾರಣನಾದ ಚಂದ್ರ. ಚಂದ್ರನ ಬಣ್ಣ ಬಿಳಿ, ಹಾಲು ಬಿಳಿ, ಬೆಳ್ಳಿಯ ಬಣ್ಣ, ಸಮುದ್ರದ ತಿಳಿನೀಲಿ ಬಣ್ಣಗಳು ಇವರಿಗೆ ಅತ್ಯಂತ ಶುಭ. ಇವು ಇವರ ಮನಸ್ಸಿಗೆ ಶಾಂತಿಯನ್ನು ನೀಡುತ್ತದೆ. ಚಂದ್ರನಿಗೆ ಶನಿ ಮತ್ತು ರಾಹು ಶತ್ರುಗಳು. ಹಾಗಾಗಿ ಕಪ್ಪು ಮತ್ತು ಗಾಢ ನೀಲಿ ಬಣ್ಣಗಳು ಇವರಿಗೆ ಅಷ್ಟು ಒಳ್ಳೆಯದಲ್ಲ. ಇವು ಇವರಲ್ಲಿ ಖಿನ್ನತೆ ಮತ್ತು ನಕಾರಾತ್ಮಕ ಆಲೋಚನೆಗಳನ್ನು ಹೆಚ್ಚಿಸಬಹುದು. ರಾಜರ ರಾಶಿ ಸಿಂಹ. ಇದರ ಅಧಿಪತಿ ಗ್ರಹಗಳ ರಾಜ ಸೂರ್ಯ. ಸೂರ್ಯ ಅಂದರೆ ತೇಜಸ್ಸು, ಅಧಿಕಾರ, ಆತ್ಮವಿಶ್ವಾಸ. ಸೂರ್ಯನ ಬಣ್ಣ ಕೇಸರಿ, ಚಿನ್ನದ ಬಣ್ಣ ಮತ್ತು ಹೊಳೆಯುವ ಹಳದಿ. ಈ ಬಣ್ಣಗಳು ಇವರ ನಾಯಕತ್ವದ ಗುಣವನ್ನು ಹೆಚ್ಚಿಸಿ ಸಮಾಜದಲ್ಲಿ ಗೌರವವನ್ನು ತಂದುಕೊಡುತ್ತವೆ. ಕೆಂಪು ಕೂಡ ಶುಭ. ಸೂರ್ಯನಿಗೆ ಶನಿ ಮತ್ತು ಶುಕ್ರ ಶತ್ರುಗಳು. ಹಾಗಾಗಿ ಕಪ್ಪು, ಗಾಢ ನೀಲಿ ಮತ್ತು ಅತಿ ಬಿಳಿ ಬಣ್ಣಗಳು ಇವರಿಗೆ ಅಷ್ಟು ಶುಭಕರವಲ್ಲ. ಪರ್ಫೆಕ್ಷನಿಸ್ಟ್ಗಳ ರಾಶಿ ಕನ್ಯಾ. ಮಿಥುನದಂತೆಯೇ ಇದರ ಅಧಿಪತಿಯೂ ಬುಧ. ಬುಧನ ಬಣ್ಣವಾದ ಹಸಿರು ಇವರಿಗೆ ಅತ್ಯಂತ ಶುಭ. ಅದರಲ್ಲೂ ತಿಳಿ ಹಸಿರು, ಪಚ್ಚೆ ಹಸಿರು ಇವರ ವಿಶ್ಲೇಷಣಾತ್ಮಕ ಬುದ್ಧಿಯನ್ನು ಹೆಚ್ಚಿಸುತ್ತದೆ. ಕಂದು ಮತ್ತು ಬಿಳಿ ಕೂಡ ಶುಭ. ಮಂಗಳನ ಬಣ್ಣವಾದ ಕೆಂಪು ಬಣ್ಣವು ಇವರ ಶಾಂತ ಸ್ವಭಾವಕ್ಕೆ ವಿರುದ್ಧವಾಗಿರುವುದರಿಂದ ಅದನ್ನು ಪ್ರಮುಖ ಕಾರ್ಯಗಳಿಗೆ ಬಳಸದಿರುವುದು ಒಳಿತು. ಸಮತೋಲನದ ರಾಶಿ ತುಲಾ. ವೃಷಭದಂತೆಯೇ ಇದರ ಅಧಿಪತಿಯು ಶುಕ್ರ. ಬಿಳಿ, ಆಫ್ ವೈಟ್ ಮತ್ತು ಎಲ್ಲ ರೀತಿಯ ನೀಲಿ ಬಣ್ಣಗಳು ಇವರಿಗೆ ಅತ್ಯಂತ ಶುಭ. ಈ ಬಣ್ಣಗಳು ಇವರ ಸಂಬಂಧಗಳನ್ನು ಗಟ್ಟಿಗೊಳಿಸಲು ಮತ್ತು ಜೀವನದಲ್ಲಿ ಸಮತೋಲನವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಕೆಂಪು, ಕೇಸರಿ ಮತ್ತು ಗಾಢ ಹಳದಿ ಬಣ್ಣಗಳು ಇವರ ಸಾಮರಸ್ಯದ ಸ್ವಭಾವಕ್ಕೆ ಅಡ್ಡಿಪಡಿಸಬಹುದು. ರಹಸ್ಯಮಯ ರಾಶಿ ವೃಶ್ಚಿಕ. ಮೇಷದಂತೆಯೇ ಇದರ ಅಧಿಪತಿಯೂ ಮಂಗಳ.
ಕೆಂಪು, ಮರೂನ್ ಮತ್ತು ಕಂದು ಬಣ್ಣಗಳು ಇವರ ಆಳವಾದ ವ್ಯಕ್ತಿತ್ವ ಮತ್ತು ಸಂಕಲ್ಪ ಶಕ್ತಿಗೆ ಪೂರಕವಾಗಿವೆ. ಈ ಬಣ್ಣಗಳು ಇವರಲ್ಲಿ ಧೈರ್ಯವನ್ನು ತುಂಬುತ್ತವೆ. ಬುಧನ ಬಣ್ಣವಾದ ಹಸಿರು ಹಾಗೂ ತಿಳಿ ಬಣ್ಣಗಳಾದ ಬಿಳಿ ಮತ್ತು ನೀಲಿ ಇವರಿಗೆ ಅಷ್ಟು ಹೊಂದಿಕೆಯಾಗೋದಿಲ್ಲ. ಜ್ಞಾನ ಮತ್ತು ಪ್ರಯಾಣದ ರಾಶಿ ಧನು. ಇದರ ಅಧಿಪತಿ ದೇವಗುರು ಬೃಹಸ್ಪತಿ ಅಂದರೆ ಗುರು. ಗುರುವಿನ ಬಣ್ಣ ಹಳದಿ. ಹಳದಿ ಬಣ್ಣ ಇವರ ಜ್ಞಾನ, ಅದೃಷ್ಟ ಮತ್ತು ಆಶಾವಾದವನ್ನು ಹೆಚ್ಚಿಸುತ್ತದೆ. ಕೇಸರಿ ಮತ್ತು ಕೆಂಪು ಕೂಡ ಶುಭ. ಬುಧ ಮತ್ತು ಶುಕ್ರರು ಗುರುವಿಗೆ ಶತ್ರುಗಳು. ಹಾಗಾಗಿ ಹಸಿರು ಮತ್ತು ಅತಿ ಬಿಳಿ ಬಣ್ಣಗಳು ಅಷ್ಟು ಶುಭಕರವಲ್ಲ. ಕಪ್ಪು ಬಣ್ಣವನ್ನು ಸಹ ದೂರವಿಡುವುದು ಒಳಿತು. ಶ್ರಮ ಮತ್ತು ಶಿಸ್ತಿನ ರಾಶಿ ಮಕರ. ಇದರ ಅಧಿಪತಿ ನ್ಯಾಯದೇವತೆ ಶನಿ. ಶನಿಯ ಬಣ್ಣ ಕಪ್ಪು ಮತ್ತು ಗಾಢ ನೀಲಿ. ಹೆಚ್ಚಿನವರಿಗೆ ಕಪ್ಪು ಅಶುಭ ಎನಿಸಿದರೂ ಮಕರ ರಾಶಿಯವರಿಗೆ ಇದೇ ಅದೃಷ್ಟದ ಬಣ್ಣ. ಇದು ಇವರಲ್ಲಿ ಶಿಸ್ತು ಮತ್ತು ಸ್ಥಿರತೆಯನ್ನ ಹೆಚ್ಚಿಸುತ್ತದೆ. ಕಂದು ಬಣ್ಣ ಕೂಡ ಶುಭ. ಶನಿಗೆ ಸೂರ್ಯ, ಚಂದ್ರ, ಮಂಗಳ ಶತ್ರುಗಳು. ಹಾಗಾಗಿ ಕೆಂಪು, ಹಳದಿ ಮತ್ತು ಕೇಸರಿ ಬಣ್ಣಗಳು ಇವರಿಗೆ ಅಷ್ಟು ಒಳ್ಳೆಯದಲ್ಲ. ಇವು ಇವರ ತಾಳ್ಮೆಯನ್ನ ಕೆಡಿಸಬಹುದು. ವಿಭಿನ್ನವಾಗಿ ಯೋಚಿಸುವ ರಾಶಿ ಕುಂಭ. ಮಕರದಂತೆಯೇ ಇದರ ಅಧಿಪತಿಯೂ ಶನಿ. ಕಪ್ಪು, ನೀಲಿ, ನೇರಳೆ ಮತ್ತು ಬೂದು ಬಣ್ಣಗಳು ಇವರಿಗೆ ಶುಭವನ್ನು ತರುತ್ತವೆ. ಈ ಬಣ್ಣಗಳು ಇವರ ಆಧ್ಯಾತ್ಮಿಕ ಮತ್ತು ಬೌದ್ಧಿಕ ಚಿಂತನೆಗಳಿಗೆ ಪೂರಕವಾಗಿವೆ. ಸೂರ್ಯನ ಬಣ್ಣಗಳಾದ ಕೇಸರಿ, ಚಿನ್ನದ ಬಣ್ಣ ಮತ್ತು ಮಂಗಳನ ಬಣ್ಣವಾದ ಕೆಂಪು ಇವರ ಪ್ರಗತಿಗೆ ಅಡ್ಡಿಯಾಗಬಹುದು. ನಮ್ಮ ಲಿಸ್ಟ್ನ ಕೊನೆಯ ರಾಶಿ ಕಲ್ಪನಾ ಜೀವಿಗಳ ರಾಶಿ ಮೀನ. ಧನು ರಾಶಿಯಂತೆ ಇದರ ಅಧಿಪತಿಯೂ ಗುರು. ಗುರುವಿನ ಬಣ್ಣವಾದ ಹಳದಿ ಮತ್ತು ಚಿನ್ನದ ಬಣ್ಣ ಇವರಿಗೆ ಅತ್ಯಂತ ಶುಭ. ಸಮುದ್ರ ಬಣ್ಣಗಳಾದ ಸೀ ಗ್ರೀನ್ ಮತ್ತು ತಿಳಿ ನೀಲಿ ಕೂಡ ಇವರ ಕಲ್ಪನಾ ಶಕ್ತಿಗೆ ಪೂರಕವಾಗಿದೆ. ಗಾಢ ಬಣ್ಣಗಳಾದ ಕಪ್ಪು, ಗಾಢ ಕಂದು ಇವರ ಮೃದು ಸ್ವಭಾವಕ್ಕೆ ಹೊಂದಿಕೆಯಾಗುವುದಿಲ್ಲ. ಇವು ಇವರಲ್ಲಿ ನಕಾರಾತ್ಮಕತೆಯನ್ನು ಹೆಚ್ಚಿಸಬಹುದು. ಸ್ನೇಹಿತರೆ, ಈಗ ನಿಮಗೆ ನಿಮ್ಮ ರಾಶಿಯ ಅದೃಷ್ಟದ ಬಣ್ಣ ಯಾವುದು ಮತ್ತು ಯಾಕೆ ಅಂತ ಸ್ಪಷ್ಟವಾಗಿ ತಿಳಿದಿದೆ. ಇದರರ್ಥ ನೀವು ದುರಾದೃಷ್ಟದ ಬಣ್ಣವನ್ನು ಜೀವನದಲ್ಲಿ ಬಳಸಲೇಬಾರದು ಅಂತಲ್ಲ. ನಿಮ್ಮ ಇಷ್ಟದ ಬಣ್ಣ ಅದಾಗಿದ್ದರೆ ಖಂಡಿತ ಬಳಸಿ. ಆದರೆ ಯಾವುದಾದರೂ ಮುಖ್ಯವಾದ ಕೆಲಸಕ್ಕೆ ಹೋಗುವಾಗ, ಇಂಟರ್ವ್ಯೂ, ಪರೀಕ್ಷೆ ಅಥವಾ ದೊಡ್ಡ ಡೀಲ್ ಮಾಡಿಕೊಳ್ಳುವಾಗ ನಿಮ್ಮ ಅದೃಷ್ಟದ ಬಣ್ಣದ ಬಟ್ಟೆಯನ್ನಾಗಲಿ, ಕರವಸ್ತ್ರಗಳನ್ನಾಗಲಿ ಅಥವಾ ಯಾವುದೇ ಒಂದು ವಸ್ತುವನ್ನಾಗಲಿ ನಿಮ್ಮ ಜೊತೆ ಇಟ್ಟುಕೊಳ್ಳಿ. ಇದು ನಿಮ್ಮಲ್ಲಿ ಒಂದು ಸಕಾರಾತ್ಮಕ ಶಕ್ತಿಯನ್ನು ಮತ್ತು ಆತ್ಮವಿಶ್ವಾಸವನ್ನು ತುಂಬುತ್ತದೆ. ನೆನಪಿಡಿ, ಬಣ್ಣಗಳು ಕೇವಲ ಒಂದು ಸಾಧನ. ನಿಮ್ಮ ಕಠಿಣ ಪರಿಶ್ರಮ ಮತ್ತು ನಿಮ್ಮ ಆತ್ಮವಿಶ್ವಾಸವೇ ನಿಮ್ಮ ನಿಜವಾದ ಅದೃಷ್ಟ. ಈ ಬಣ್ಣಗಳು ಆ ಅದೃಷ್ಟಕ್ಕೆ ಒಂದು ಪುಟ್ಟ ಬೂಸ್ಟ್ ನೀಡುತ್ತವೆ ಅಷ್ಟೇ. ಇವತ್ತಿನ ಈ ಬಣ್ಣದ ಲೋಕದ ಮಾಹಿತಿ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ನಿಮ್ಮ ರಾಶಿ ಯಾವುದು ಮತ್ತು ನಿಮ್ಮ ಅದೃಷ್ಟದ ಬಣ್ಣ ಯಾವುದು ಅದನ್ನು ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ ಜೊತೆ ನಿಮ್ಮನ್ನು ಭೇಟಿಯಾಗ್ತೀನಿ.
ಧರ್ಮೋ ರಕ್ಷತಿ ರಕ್ಷಿತಃ.